Swami Vivekananda, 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 Swami Vivekananda.
ಕರ್ನಾಟಕದ ಸಮುದಾಯ ಬಾನುಲಿ ಕೇಂದ್ರವಾಗಿ Janadhwani Radio ಹದಿಮೂರು ವಸಂತಗಳನ್ನು ಸವೆಸಿರುವುದು ಬಹಳ ಸಂತಸದ ಸಂಗತಿ. ಅನಕ್ಷರಸ್ಥರ, ಹಳ್ಳಿಗಾಡಿನ ಜನರ, ಬುಡಕಟ್ಟು ಜನರ, ಧ್ವನಿಯಿಲ್ಲದವರ ಬದುಕಿನ ಆಶಾಕಿರಣವಾಗಿ ಒಂದು ಸಮುದಾಯ ರೇಡಿಯೋ ಕೇಂದ್ರ ಎಂತಹ ಅರ್ಥಪೂರ್ಣ ಕಾರ್ಯಕ್ರಮಗಳನ್ನು ನೀಡಬಹುದು ಎಂಬುದಕ್ಕೆ Janadhwani Radio ಸಾಕ್ಷಿಯಾಗಿದೆ. ಇದರ ಕಾರ್ಯಕ್ರಮಗಳು ಹೀಗೆ ಧ್ವನಿಯಿಲ್ಲದವರ ಧ್ವನಿಯಾಗಿ ಸಮಾಜದ ಎಲ್ಲ ಸ್ತರಗಳನ್ನು, ಎಲ್ಲ ಜನರನ್ನು ತಲುಪುವ ಜ್ಞಾನವನ್ನು ಬಿತ್ತರಿಸುವ, ಮೌಢ್ಯಗಳನ್ನು ಹೊರದೂಡುವ, ಆದರ್ಶವನ್ನು ಬಿತ್ತುವ ಕೆಲಸವನ್ನು ಮಾಡಲಿ. ಇದರ ಯಶಸ್ಸು ಮತ್ತೂ ಮುಂದೆ ಸಾಗಲಿ ಅಂತ ನಾನು ಈ ವೇಳೆ ಶುಭಾಶಯಗಳನ್ನು ಸಲ್ಲಿಸುತ್ತಿದ್ದೇನೆ.
Swami Vivekananda, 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 Swami Vivekananda.
ಎಲ್ಲರಿಗೂ ನಮಸ್ಕಾರ. ನಾನು ವಾಸು ಹೆಚ್ ಬಿ, ಇತಿಹಾಸ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಅನಿಕೇತನ ರಸ್ತೆ, ಕುವೆಂಪು ನಗರ, ಮೈಸೂರು. ಈ ದಿನ ಜಗತ್ತು ಕಂಡ ಒಬ್ಬ ಶ್ರೇಷ್ಠ ಸಂತನ ಬಗ್ಗೆ, ಒಬ್ಬ ಶ್ರೇಷ್ಠ ಸನ್ಯಾಸಿಯ ಬಗ್ಗೆ, ಒಬ್ಬ ಶ್ರೇಷ್ಠ ಧರ್ಮೋಪದೇಶಕನ ಬಗ್ಗೆ ಮಾತನಾಡಲು ಬಂದಿದ್ದೇನೆ. ಅವರೇ ಸ್ವಾಮಿ ವಿವೇಕಾನಂದರು. ಭಾರತದ ಚಂಡಮಾರುತ ಸನ್ಯಾಸಿ, ದೇಶಭಕ್ತ ಸಂತ, ಆಧ್ಯಾತ್ಮಿಕ ನಾಯಕ, ಧರ್ಮೋಪದೇಶಕ ಮತ್ತು ಸುಧಾರಕ ಹಾಗೂ ಯುನೈಟೆಡ್ ಸ್ಟೇಟ್ಸ್ ಮತ್ತು ಬ್ರಿಟನ್ನಲ್ಲಿ ವೇದಾಂತ ತತ್ವಶಾಸ್ತ್ರದ ಪ್ರಚಾರ ಶಕ್ತಿಯಾಗಿದ್ದ ಸ್ವಾಮಿ ವಿವೇಕಾನಂದರ ಬಗ್ಗೆ ಮಾತನಾಡುವುದೆಂದರೆ ನನಗೆ ಎಲ್ಲಿಲ್ಲದ ಸಂಭ್ರಮ.
ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಚಿಕಾಗೋದಲ್ಲಿ ನಡೆದ ವಿಶ್ವ ಧರ್ಮ ಸಂಸತ್ತಿನಲ್ಲಿ ತಮ್ಮ ಐತಿಹಾಸಿಕ ಭಾಷಣದ ಮೂಲಕ ಮೊದಲು ರಾಷ್ಟ್ರೀಯ ಮತ್ತು ಜಾಗತಿಕ ಗಮನ ಸೆಳೆದ ವಿವೇಕಾನಂದರು ಸಾಮಾಜಿಕ ಕಾರ್ಯ ಮತ್ತು ಮಾನವೀಯತೆಯ ಆದರ್ಶಗಳನ್ನು ಅತ್ಯುನ್ನತ ಸದ್ಗುಣಗಳಾಗಿ ಎತ್ತಿಹಿಡಿದವರು. ಹಿಂದೂ ಅತೀಂದ್ರಿಯ ರಾಮಕೃಷ್ಣ ಪರಮಹಂಸರ ಮುಖ್ಯ ಶಿಷ್ಯರೆಂದು ಪರಿಗಣಿಸಲ್ಪಟ್ಟ ವಿವೇಕಾನಂದರು ಆಧ್ಯಾತ್ಮಿಕ ಸಂಸ್ಥೆಗಳಿಗೆ ಅಡಿಪಾಯ ಹಾಕಿದರು. ರಾಮಕೃಷ್ಣ ಮಠ ಮತ್ತು ರಾಮಕೃಷ್ಣ ಮಿಷನ್ಗಳನ್ನು ಸ್ವಾಮಿ ವಿವೇಕಾನಂದರು ಸ್ಥಾಪಿಸಿದರು. ಭಾರತದ ಎಲ್ಲ ಹಿಂದೂ ತಪಸ್ವಿಗಳು ಅವರನ್ನು ಸ್ವಾಮಿ ಎಂದೇ ಸಂಬೋಧಿಸುತ್ತಿದ್ದರು. ಇಂತಹ ವಿವೇಕಾನಂದರ ಬಾಲ್ಯದ ಹೆಸರು ನರೇಂದ್ರನಾಥ ದತ್ತ. ನರೇಂದ್ರರು ಬಂಗಾಳದ ಕಾಯಸ್ಥ ಜಾತಿಯ ಮೇಲ್ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿದರು. ಅವರ ತಂದೆ ಕಲ್ಕತ್ತಾದ ಹೈಕೋರ್ಟ್ನಲ್ಲಿ ವಕೀಲರಾಗಿದ್ದ ವಿಶ್ವನಾಥ ದತ್ತ ಮತ್ತು ಅವರ ತಾಯಿ ಭುವನೇಶ್ವರಿ ದೇವಿ ಗೃಹಿಣಿ ಮತ್ತು ಆಳವಾದ ಧಾರ್ಮಿಕ ಮಹಿಳೆಯಾಗಿದ್ದರು. ನರೇಂದ್ರರು ಎಂಟು ಜನ ಒಡಹುಟ್ಟಿದವರಲ್ಲಿ ಒಬ್ಬರಾಗಿದ್ದರು ಮತ್ತು ಅವರ ಪ್ರೀತಿಪಾತ್ರರು ಅವರನ್ನು ಪ್ರೀತಿಯಿಂದ ನರೇನ್ ಅಥವಾ ಬಿಲೆ ಎಂದು ಕರೆಯುತ್ತಿದ್ದರು. ಸನ್ಯಾಸಿಯ ಜೀವನ ಚರಿತ್ರೆಗಳು ಅವರ ಬಾಲ್ಯದ ಚಿತ್ರವನ್ನು ಮನೋಜ್ಞವಾಗಿ ಚಿತ್ರಿಸುತ್ತವೆ. ಚೇಷ್ಟೆಗಾರ, ಶಕ್ತಿಯಿಂದ ತುಂಬಿದ ಧೈರ್ಯಶಾಲಿ ಮತ್ತು ಅಸಾಧಾರಣ ಸ್ಮರಣೆಯನ್ನು ಹೊಂದಿದ್ದ ನರೇಂದ್ರರು ಪ್ರಾಥಮಿಕ ಶಾಲಾ ಶಿಕ್ಷಣವನ್ನು ಮುಗಿಸಿದ ನಂತರ ಸಾವಿರದ ಎಂಟುನೂರ ಎಪ್ಪತ್ತೊಂದರಲ್ಲಿ ಮೆಟ್ರೋಪಾಲಿಟನ್ ಸಂಸ್ಥೆಗೆ ಸೇರಿಕೊಂಡರು. ಅವರಿಗೆ ಕುಸ್ತಿ ಮತ್ತು ಬಾಕ್ಸಿಂಗ್ನಂತಹ ಹಲವಾರು ಪಠ್ಯೇತರ ಚಟುವಟಿಕೆಗಳಲ್ಲಿ ಆಸಕ್ತಿ ಇತ್ತು. ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಅವರು ಕಲ್ಕತ್ತಾದ ಪ್ರೆಸಿಡೆನ್ಸಿ ಕಾಲೇಜಿಗೆ ಸೇರಿಕೊಂಡರು. ಬಾಲ್ಯದಲ್ಲಿ ನರೇಂದ್ರರು ಅತೀಂದ್ರಿಯ ಅನುಭವಗಳನ್ನು ಹೊಂದಿದ್ದರು ಮತ್ತು ದೇವರ ಅಸ್ತಿತ್ವದ ಬಗ್ಗೆ ಹೆಚ್ಚು ಆಧ್ಯಾತ್ಮಿಕ ಕುತೂಹಲ ಹೊಂದಿದ್ದರು ಎಂದು ಹೇಳಲಾಗುತ್ತದೆ. ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಅವರು ಹಿಂದೂ ಅತೀಂದ್ರಿಯ ಮತ್ತು ಕಾಳಿ ಭಕ್ತ ರಾಮಕೃಷ್ಣ ಪರಮಹಂಸರನ್ನು ಭೇಟಿಯಾದರು. ರಾಮಕೃಷ್ಣರು ವಿವೇಕಾನಂದರ ಆಧ್ಯಾತ್ಮಿಕ ಪ್ರಯಾಣದ ಚುಕ್ಕಾಣಿ ಹಿಡಿದಿದ್ದರು.
ಆರಂಭದಲ್ಲಿ ಬ್ರಹ್ಮ ಸಮಾಜದ ಸದಸ್ಯರಾಗಿದ್ದ ಮತ್ತು ಪಾಶ್ಚಿಮಾತ್ಯ ತರ್ಕ ಹಾಗೂ ವೈಚಾರಿಕತೆಗೆ ಒಡ್ಡಿಕೊಂಡಿದ್ದ ನರೇಂದ್ರನಾಥರು ರಾಮಕೃಷ್ಣರ ಧಾರ್ಮಿಕ ಆಚರಣೆಗಳು ಮತ್ತು ದೇವರಿಗೆ ಸಂಪೂರ್ಣ ಶರಣಾಗತಿಯ ಬಗ್ಗೆ ಸಂಶಯ ವ್ಯಕ್ತಪಡಿಸಿದರು. ಆದಾಗ್ಯೂ ಕಾಲಾನಂತರದಲ್ಲಿ ಅವರು ರಾಮಕೃಷ್ಣರನ್ನು ತಮ್ಮ ಗುರುಗಳಾಗಿ ಸ್ವೀಕರಿಸಿದರು ಹಾಗೂ ತಮ್ಮ ದಿನಗಳನ್ನು ಅತೀಂದ್ರಿಯ ಸಾಮೀಪ್ಯದಲ್ಲಿ ಕಳೆದರು. ದೈವತ್ವದ ಬಗ್ಗೆ ಕಲಿತು ಮತ್ತು ತಮ್ಮದೇ ಆದ ಆಧ್ಯಾತ್ಮಿಕ ವಿಶ್ವ ದೃಷ್ಟಿಕೋನವನ್ನು ರೂಪಿಸಿಕೊಂಡರು. ರಾಮಕೃಷ್ಣರು ನರೇಂದ್ರನಾಥರನ್ನು ತಮ್ಮ ಆಧ್ಯಾತ್ಮಿಕ ಉತ್ತರಾಧಿಕಾರಿಯಾಗಿ ಆಯ್ಕೆ ಮಾಡಿಕೊಂಡರು ಮತ್ತು ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ರಾಮಕೃಷ್ಣರು ಸಾಯುವ ಸ್ವಲ್ಪ ಸಮಯದ ಮೊದಲು ನರೇಂದ್ರನಾಥ ಮತ್ತು ಇತರ ಶಿಷ್ಯರನ್ನು ಸನ್ಯಾಸಿಯನ್ನಾಗಿ ಮಾಡಿದರು. ಸಾವಿರದ ಎಂಟುನೂರ ತೊಂಬತ್ತರ ಸುಮಾರಿಗೆ ನರೇಂದ್ರನಾಥರು ವಿವಿಧಿಶಾನಂದ ಮತ್ತು ಸಚ್ಚಿದಾನಂದ ಎಂಬ ಹೆಸರಿನಿಂದ ಕರೆಯಲ್ಪಡುವ ಅಲೆಮಾರಿ ಸನ್ಯಾಸಿಯಾಗಿ ಭಾರತದಾದ್ಯಂತ ಪ್ರಯಾಣಿಸಲು ಹೊರಟರು. ಮುಂದಿನ ಕೆಲವು ವರ್ಷಗಳ ಕಾಲ ಅವರು ಹಲವಾರು ನಗರಗಳು ಮತ್ತು ರಾಜ್ಯಗಳಿಗೆ ಭೇಟಿ ನೀಡಿದರು. ವಿವಿಧ ಸಾಮಾಜಿಕ ವರ್ಗಗಳ ಬಹುಸಂಖ್ಯೆಯ ಜನರೊಂದಿಗೆ ಸಂವಹನ ನಡೆಸಿದರು ಮತ್ತು ಹಿಂದೂಗಳ ಧಾರ್ಮಿಕ ಮತ್ತು ಸಾಮಾಜಿಕ ಸ್ಥಿತಿಯನ್ನು ಮೌಲ್ಯಮಾಪನ ಮಾಡಿದರು. ಸಾವಿರದ ಎಂಟುನೂರ ತೊಂಬತ್ಮೂರರ ಚಿಕಾಗೋದಲ್ಲಿ ನಡೆದ ವಿಶ್ವ ಧರ್ಮ ಸಂಸತ್ತಿಗೆ ಸನ್ಯಾಸಿಯಾಗಿ ಹೊರಡುವ ಮೊದಲು ಸನ್ಯಾಸಿಯ ಅನುಯಾಯಿಗಳು ಮತ್ತು ಹಿತೈಷಿಗಳಲ್ಲಿ ಒಬ್ಬರಾದ ಖೇತ್ರಿಯ, ಅಂದರೆ ರಾಜಸ್ಥಾನದ ಒಂದು ಪಟ್ಟಣ, ಅಲ್ಲಿನ ರಾಜ ಅಜಿತ್ ಸಿಂಗ್ ಅವರು ವಿವೇಕಾನಂದ ಎಂಬ ಹೆಸರನ್ನು ಪ್ರಸ್ತಾಪಿಸಿದರು ಎಂದು ದಾಖಲೆಗಳು ಸೂಚಿಸುತ್ತವೆ. ಈ ಹೆಸರು ಎರಡು ಸಂಸ್ಕೃತ ಪದಗಳಾದ ವಿವೇಕ ಎಂದರೆ ಆತ್ಮಸಾಕ್ಷಿ ಮತ್ತು ಆನಂದ ಎಂದರೆ ಸಂತೋಷ ಎಂಬ ಪದಗಳ ಸಂಯೋಜನೆಯಾಗಿದೆ. ತನ್ನ ಅಲೆದಾಟದ ಸಮಯದಲ್ಲಿ ಸನ್ಯಾಸಿ ತನ್ನ ಶಿಷ್ಯರು ಮತ್ತು ಹಿತೈಷಿಗಳಿಂದ ಪ್ರೋತ್ಸಾಹಿಸಲ್ಪಟ್ಟು ಮುಂಬರುವ ವಿಶ್ವ ಧರ್ಮ ಸಂಸತ್ತಿನಲ್ಲಿ ಭಾಗವಹಿಸಲು ಚಿಕಾಗೋಗೆ ಹೊರಡಲು ನಿರ್ಧರಿಸಿದರು. ಇದು ವಿವಿಧ ಧರ್ಮಗಳು ಮತ್ತು ಪ್ರಪಂಚದ ಭಾಗಗಳ ಪ್ರತಿನಿಧಿಗಳು ಸಭೆ ಸೇರುವ ಒಂದು ವೇದಿಕೆಯಾಗಿತ್ತು. ಅದಕ್ಕೆಂದೇ ನಿಧಿಯನ್ನು ಸಂಗ್ರಹಿಸಲಾಯಿತು ಮತ್ತು ಈಗ ವಿವೇಕಾನಂದ ಎಂದು ಕರೆಯಲ್ಪಡುವ ಸನ್ಯಾಸಿ ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಹಿಂದೂ ಧರ್ಮದ ಪ್ರತಿನಿಧಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ವರದಿಗಳ ಪ್ರಕಾರ ಅವರು ಚಿಕಾಗೋ ಧಾರ್ಮಿಕ ಸಮ್ಮೇಳನದಲ್ಲಿ ಆಕರ್ಷಕ ವಾಗ್ಮಿಯಾಗಿದ್ದರು. ಅವರ ಭಾಷಣಗಳು, ಎಲ್ಲ ಭಾವೋದ್ರಿಕ್ತ ದೇವತಾಶಾಸ್ತ್ರದ ಪ್ರವಚನಗಳು ಬಹಳ ಚೆನ್ನಾಗಿ ಸ್ವೀಕರಿಸಲ್ಪಟ್ಟವು ಮತ್ತು ಪತ್ರಿಕೆಗಳು ಅವರನ್ನು ದೈವಿಕ ಹಕ್ಕಿನಿಂದ ವಾಗ್ಮಿ ಮತ್ತು ಧರ್ಮ ಸಂಸತ್ತಿನಲ್ಲಿ ಶ್ರೇಷ್ಠ ವ್ಯಕ್ತಿ ಎಂದು ಅತ್ಯುನ್ನತ ಪದಗಳಲ್ಲಿ ವಿವರಿಸಿದವು. ಸಂಸತ್ತಿನಲ್ಲಿ ಅವರ ಅಂತಿಮ ಭಾಷಣದಲ್ಲಿ ಅವರು ಹೀಗೆ ಹೇಳುತ್ತಾರೆ. ಸಂಸತ್ತಿನ ತೀರ್ಮಾನದ ನಂತರ ಅವರು ವ್ಯಾಪಕವಾಗಿ ಅಮೆರಿಕ ಸಂಯುಕ್ತ ಸಂಸ್ಥಾನ ಪ್ರವಾಸ ಮಾಡಿ ಲಂಡನ್ಗೂ ಭೇಟಿ ನೀಡಿದರು. ವೇದಾಂತ ತತ್ವಶಾಸ್ತ್ರವನ್ನು ಪ್ರಚಾರ ಮಾಡಿದರು ಮತ್ತು ಅವರ ಅನುಯಾಯಿಗಳು ಮತ್ತು ಅಭಿಮಾನಿಗಳ ಸ್ಥಿರ ನೆಲೆಯನ್ನು ಸಂಗ್ರಹಿಸಿದರು. ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಪಾಶ್ಚಿಮಾತ್ಯ ಶಿಷ್ಯರ ಸಣ್ಣ ಗುಂಪಿನೊಂದಿಗೆ ಭಾರತಕ್ಕೆ ಹಿಂದಿರುಗಿದ ನಂತರ ವಿವೇಕಾನಂದರು ರಾಮಕೃಷ್ಣ ಮಿಷನ್ ಅಸೋಸಿಯೇಷನ್ ಅನ್ನು ಸ್ಥಾಪಿಸಿದರು. ಇದು ಒಂದು ಮುಂಚೂಣಿಯಲ್ಲಿತ್ತು. ರಾಮಕೃಷ್ಣ ಮಿಷನ್ ಶ್ರೀ ರಾಮಕೃಷ್ಣರ ಸನ್ಯಾಸಿಗಳ, ಅನುಯಾಯಿಗಳ ಮತ್ತು ಇತರ ಶಿಷ್ಯರ ಮಾನವೀಯ ಹಾಗೂ ಧಾರ್ಮಿಕ ಚಟುವಟಿಕೆಗಳಿಗೆ ಕ್ರಮ ಮತ್ತು ರಚನೆಯನ್ನು ಒದಗಿಸಿತ್ತು. ವಿವೇಕಾನಂದರು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದಲ್ಲಿ ತರಬೇತಿ ಪಡೆದಿದ್ದರು. ಅವರು ತಮ್ಮ ಆಧ್ಯಾತ್ಮಿಕ ಗುರುಗಳಾದ ರಾಮಕೃಷ್ಣರನ್ನು ಹೊಗಳುತ್ತಾ ಖಂಡನ ಭವಬಂಧನ, ಅಂದರೆ ಈ ಪ್ರಪಂಚದ ಸರಪಳಿಯನ್ನು ಮುರಿಯುವವನು ಎಂಬ ಹಾಡನ್ನು ರಚಿಸಿದರು. ಈ ಹಾಡನ್ನು ಈಗಲೂ ಎಲ್ಲ ರಾಮಕೃಷ್ಣ ಮಠ ಮತ್ತು ರಾಮಕೃಷ್ಣ ಮಿಷನ್ ಕೇಂದ್ರಗಳಲ್ಲಿ ವ್ರೆಸ್ಲರ್ ಸೇವೆಯ ಸಮಯದಲ್ಲಿ ಹಾಡಲಾಗುತ್ತದೆ. ಪಶ್ಚಿಮ ಬಂಗಾಳದ ಹೌರಾ ಜಿಲ್ಲೆಯ ಬೇಲೂರಿನಲ್ಲಿ ಮತ್ತು ಕಲ್ಕತ್ತಾ ಬಳಿಯ ಗಂಗಾ ನದಿಯ ದಡದಲ್ಲಿರುವ ರಾಮಕೃಷ್ಣ ಮಠವು ಬಹಳ ಶೀಘ್ರದಲ್ಲಿ ಅಸ್ತಿತ್ವಕ್ಕೆ ಬಂದಿತು. ಈ ಮಠವು ಯುವ ಸನ್ಯಾಸಿಗಳ ತರಬೇತಿಯ ತಾಣವಾಯಿತು ಮತ್ತು ವಿವೇಕಾನಂದರು ವೈಯಕ್ತಿಕವಾಗಿ ಈ ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಂಡಿದ್ದರೂ ಕೂಡ. ವೇದಾಂತ ತತ್ವಶಾಸ್ತ್ರದ ಪ್ರತಿಪಾದಕರಾಗಿದ್ದ ವಿವೇಕಾನಂದರು ತಮ್ಮ ಹಲವಾರು ಪ್ರವಚನಗಳ ಮೂಲಕ ಹಿಂದೂ ಧರ್ಮ ಮತ್ತು ಆಧ್ಯಾತ್ಮಿಕತೆಯ ಮೂಲ ತತ್ವಗಳನ್ನು ವಿವರಿಸಿದರು. ಅವರ ಚರ್ಚೆಗಳು ಯೋಗ, ಭಕ್ತಿ, ಆತ್ಮ ಮತ್ತು ಮಾಯೆಯ ಪರಿಕಲ್ಪನೆಗಳು ಹಾಗೂ ಭಗವದ್ಗೀತೆ, ರಾಮಾಯಣ ಮತ್ತು ಮಹಾಭಾರತ ಸೇರಿದಂತೆ ವಿವಿಧ ವಿಷಯಗಳನ್ನು ಒಳಗೊಂಡಿತ್ತು.
ವೇದಾಂತ ತತ್ವಶಾಸ್ತ್ರದ ಮಾನವೀಯ ಬದಿಯನ್ನು ಯಾವಾಗಲೂ ಒತ್ತಿ ಹೇಳುತ್ತಾ ವಿವೇಕಾನಂದರು ಸಾರ್ವತ್ರಿಕ ಏಕತೆ, ಸ್ವಯಂ ಸುಧಾರಣೆ ಮತ್ತು ಸಿದ್ಧಾಂತ ಹಾಗೂ ಮೂಢನಂಬಿಕೆಗಳಿಂದ ಸಂಪೂರ್ಣ ದೂರವಿರುವ ವಿಚಾರವನ್ನು ಎತ್ತಿಹಿಡಿದರು. ಮನಸ್ಸಿನ ಜೊತೆಗೆ ದೇಹವನ್ನು ತರಬೇತಿ ಮಾಡುವ ಬಲವಾದ ಪ್ರತಿಪಾದಕರಾಗಿದ್ದ ಅವರು ಒಮ್ಮೆ ತಮ್ಮ ಯುವ ಅನುಯಾಯಿಗಳಲ್ಲಿ ಒಬ್ಬರಿಗೆ ಫುಟ್ಬಾಲ್ ಭಗವದ್ಗೀತೆಯ ಅಧ್ಯಯನಕ್ಕಿಂತ ವ್ಯಕ್ತಿಯನ್ನು ದೇವರಿಗೆ ಹತ್ತಿರ ತರುತ್ತದೆ ಎಂದು ಹೇಳಿದರು. ಅವರು ವೇದಾಂತದ ಅತ್ಯುನ್ನತ ಆದರ್ಶಗಳನ್ನು ಅಳವಡಿಸಿಕೊಂಡರು ಮತ್ತು ಆಧುನಿಕ ಜನಸಾಮಾನ್ಯರಿಗೆ ಪ್ರಸ್ತುತವಾಗಿಸಿದರು ಹಾಗೂ ಹಿಂದೂ ಚಿಂತನೆಗೆ ಚೈತನ್ಯವನ್ನು ತುಂಬಲು ಮತ್ತು ಆಧ್ಯಾತ್ಮಿಕ ಪುನರುಜ್ಜೀವನವನ್ನು ತರಲು ಪ್ರಯತ್ನಿಸಿದರು.
ವಿಶ್ವನಾಥ ದತ್ತರ ಭುವನೇಶ್ವರಿ ದೇವಿಯ ಮಗನಾಗಿ ಜನಿಸಿದೆ ಭಾರತಾಂಬೆ ಮಡಿಲಲ್ಲಿ. ಶ್ರೀರಾಮಕೃಷ್ಣರ ಶಿಷ್ಯರಾಗಿ ಬೆಳೆಯುತ್ತ ಗುರುಭಕ್ತಿಯ ಮೆರೆಯುತ್ತ ಜ್ಞಾನವನ್ನು ಪಡೆದೆ ನೀ. ದೇಶ ವಿದೇಶಗಳ ಸುತ್ತಿ ಬಂದೆ ನೀನು, ಚಿಕಾಗೋ ಭಾಷಣದ ಮೊದಲ ಭಾರತೀಯ ನೀನು. ದೇಶ ವಿದೇಶಗಳ ಸುತ್ತಿ ಬಂದೆ ನೀನು, ಚಿಕಾಗೋ ಭಾಷಣದ ಮೊದಲ ಭಾರತೀಯ ನೀನು.
ವಿವೇಕಾನಂದರ ಬೋಧನೆಗಳ ಹೃದಯ ಭಾಗದಲ್ಲಿ ಮಾನವೀಯತೆಯ, ವಿಶೇಷವಾಗಿ ಬಡವರು ಮತ್ತು ನಿರ್ಗತಿಕರ ಹಿತಕ್ಕಾಗಿ ಶ್ರಮಿಸುವುದು ಅತ್ಯಂತ ಉದಾತ್ತ ಪ್ರಯತ್ನ ಮತ್ತು ದೈವಿಕ ಸಾಕ್ಷಾತ್ಕಾರದ ಸಾಧನ ಎಂಬ ಕಲ್ಪನೆಯಿತ್ತು. ಈ ವಿಶ್ವ ದೃಷ್ಟಿಕೋನವು ಅವರ ಸ್ವಂತ ಅನುಭವಗಳಿಂದ ಭಾರತದಲ್ಲಿ ಜನಸಾಮಾನ್ಯರ ಬಡತನವನ್ನು ಅವರು ಕಂಡಾಗ ತಿಳಿಯಲ್ಪಟ್ಟಿತು. ಅವರ ಜೀವನದುದ್ದಕ್ಕೂ ಮಾನವೀಯತೆಗೆ ಸೇವೆ ಸಲ್ಲಿಸುವ ಈ ಕಲ್ಪನೆಯು ಅವರ ಅತ್ಯುನ್ನತ ಆದರ್ಶವಾಗಿ ಉಳಿಯಿತು. ಇದು ರಾಮಕೃಷ್ಣ ಸನ್ಯಾಸಿಗಳ ಆದೇಶ ಮತ್ತು ಅವರ ಅನುಯಾಯಿಗಳಿಂದ ಶಾಶ್ವತವಾಗಿದೆ. ಸಾವಿರದ ಒಂಬೈನೂರರಲ್ಲಿ ವಿವೇಕಾನಂದರು ತಮ್ಮ ಎರಡನೇ ವಿದೇಶ ಪ್ರವಾಸದಿಂದ ಭಾರತಕ್ಕೆ ಮರಳಿದರು. ಅವರ ಆರೋಗ್ಯ ಕ್ಷೀಣಿಸುತ್ತಿತ್ತು ಮತ್ತು ಎರಡು ವರ್ಷಗಳ ನಂತರ ಅವರು ನಿಧನರಾದರು. ಅವರು ಸಾಯುವಾಗ ಅವರಿಗೆ ಕೇವಲ ಮೂವತ್ತೊಂಬತ್ತು ವರ್ಷ ವಯಸ್ಸಾಗಿತ್ತು. ಆದರೆ ಅವರು ತಮ್ಮ ಕೆಲಸ, ತತ್ವಶಾಸ್ತ್ರ ಮತ್ತು ಶಿಷ್ಯರ ಮೂಲಕ ಶಾಶ್ವತ ಪರಂಪರೆಯನ್ನು ಬಿಟ್ಟು ಹೋಗಿದ್ದಾರೆ. ಅವರ ಬೋಧನೆಗಳು ಮತ್ತು ಉಪನ್ಯಾಸಗಳನ್ನು ಇನ್ನೂ ಭಾರತ ಮತ್ತು ಪ್ರಪಂಚದಾದ್ಯಂತ ವ್ಯಾಪಕವಾಗಿ ಓದಲಾಗುತ್ತಿದೆ ಮತ್ತು ಪೂಜಿಸಲಾಗುತ್ತಿದೆ. ಅವರ ಜನ್ಮದಿನವನ್ನು ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಭಾರತದಲ್ಲಿ ರಾಷ್ಟ್ರೀಯ ಯುವ ದಿನವೆಂದು ಆಚರಿಸಲಾಗುತ್ತಿದೆ. ವಿವೇಕಾನಂದರು ತಮ್ಮ ಜೀವಿತಾವಧಿಯಲ್ಲಿ ಸ್ಥಾಪಿಸಿದ ಸಂಸ್ಥೆಗಳು ಹಲವು ವರ್ಷಗಳಲ್ಲಿ ಹಲವಾಗಿ ವಿಸ್ತರಿಸಿವೆ. ವಾಸ್ತವವಾಗಿ ರಾಮಕೃಷ್ಣ ಮಠ ಮತ್ತು ರಾಮಕೃಷ್ಣ ಮಿಷನ್ ಈಗ ಜಾಗತಿಕವಾಗಿ ಇನ್ನೂರಕ್ಕೂ ಹೆಚ್ಚು ಕೇಂದ್ರಗಳನ್ನು ಹೊಂದಿವೆ ಮತ್ತು ಭಾರತದ ಹೊರಗೆ ಇಪ್ಪತ್ತಕ್ಕೂ ಹೆಚ್ಚು ದೇಶಗಳಲ್ಲಿ ತಮ್ಮ ಅಸ್ತಿತ್ವ ಕಂಡುಕೊಂಡಿವೆ. ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಮತ್ತು ಸಾವಿರದ ಒಂಬೈನೂರರಲ್ಲಿ ವಿವೇಕಾನಂದರು ಎರಡು ವೇದಾಂತ ಸಮಾಜಗಳನ್ನು ಸ್ಥಾಪಿಸಿದರು. ಪಶ್ಚಿಮಗಳಲ್ಲಿ ಅವುಗಳ ರೀತಿಯ ಮೊದಲನೆಯದು ಕ್ರಮವಾಗಿ ನ್ಯೂಯಾರ್ಕ್ ನಗರ ಮತ್ತು ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ. ಅಂದಿನಿಂದ ಆ ಸಮಾಜಗಳು ತಮ್ಮ ಜಾಲವನ್ನು ಗಣನೀಯವಾಗಿ ವಿಸ್ತರಿಸಿವೆ ಮತ್ತು ಅಂತಹ ಹಲವಾರು ಕೇಂದ್ರಗಳು ಯುನೈಟೆಡ್ ಸ್ಟೇಟ್ಸನ್ನು ಸುತ್ತುವರಿದಿವೆ. ನಮಸ್ಕಾರ.
ಯುವ ಶಕ್ತಿಗೆ ಸ್ಫೂರ್ತಿಯು ನಿನ್ನ ಆದರ್ಶ, ನಮ್ಮ ದೇಶಕ್ಕೆ ಅಭಿಮಾನ ನಿನ್ನ ಸಾಧನೆ. ನೀ ಸ್ಫೂರ್ತಿಯೋ, ನೀ ಕ್ರಾಂತಿಯೋ, ನೀ ಆದರ್ಶ ನಮ್ಮ ಬಾಳಿಗೆ. ಸ್ವಾಮಿ ವಿವೇಕಾನಂದ, ಸ್ವಾಮಿ ವಿವೇಕಾನಂದ, ಸ್ವಾಮಿ ವಿವೇಕಾನಂದ, ಸ್ವಾಮಿ ವಿವೇಕಾನಂದ.
ಹದಿಮೂರು ವಸಂತಗಳನ್ನು ಕಳೆದು ಹದಿನಾಲ್ಕನೇ ವರ್ಷಕ್ಕೆ ಕಾಲಿಡುತ್ತಿರುವ Janadhwani ಸಮುದಾಯ ಬಾನುಲಿ ಕೇಂದ್ರಕ್ಕೆ ನನ್ನ ಹೃತ್ಪೂರ್ವಕ ಶುಭಾಶಯಗಳನ್ನು ತಿಳಿಸುತ್ತಿದ್ದೇನೆ. ಈಗಿನ ಅರ್ಥಪೂರ್ಣ ಕಾರ್ಯಕ್ರಮಗಳ ಜೊತೆಗೆ ಮತ್ತಷ್ಟು ಸಾರ್ಥಕ ಕಾರ್ಯಕ್ರಮಗಳನ್ನು ನೀಡುವ ಮೂಲಕ ನಾಡಿನ ಶ್ರೇಷ್ಠ ಬಾನುಲಿ ಕೇಂದ್ರವಾಗಿ ಇದರ ಕೀರ್ತಿ ಪಸರಿಸಲಿ ಎಂದು ಆಶಿಸುತ್ತೇನೆ. ಶೋಭಾ ಎಸ್, ಸಹಶಿಕ್ಷಕರು, ಮಾತೃಮಂಡಳಿ ಪ್ರೌಢಶಾಲೆ, ವಿವಿ ಮೊಹಲ್ಲಾ, ಮೈಸೂರು.
ಸ್ವಾಮಿ ವಿವೇಕಾನಂದ, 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 ಸ್ವಾಮಿ ವಿವೇಕಾನಂದ.